ಹಾಗೆ ಈ ಕಡೆ ರೋಹಿಣಿ ಪೂಜಾ ಮನೆಗೆ ಬರ್ತಾಳೆ. ಬಾಗಿಲು ತಟ್ತಾ ಇದ್ದಾಗ ಯಾರು ಅಂತ ಕೇಳ್ತಾಳೆ ಪೂಜಾ. ನಿಮಿಷ ಇರಿ ತಡ್ಕೊಳ್ಳಿ ಅಂತ ಹೋಗಿ ಪೂಜಾ ಬಾಗಿಲು ತೆಗೆದು ನೋಡಿದಾಗ ರೋಹಿಣಿ ಮಖ ತುಂಬ ಅರ್ಶಿನ ಕುಂಕುಮ ಚೆಲ್ಕೊಂಡು ನಿಂತಿರ್ತಾಳೆ. ಅದನ್ನು ನೋಡಿ ಶಾಕ್ ಆಗ್ತಾಳೆ. ಹಾಗೆ ರೋ ಏನೇ ಇದು ನಿನ್ನ ಅವಸ್ಥೆ, ಹೆಣ್ಮಕ್ಳು ಅರ್ಶಿನ ಕುಂಕುಮ ಹಚ್ಕೊತಾರೆ ಅಂತ ಏನೋ ಗೊತ್ತು, ಆದರೆ ಈ ಥರ ಮೈಯೆಲ್ಲ ಚೆಲ್ಕೊಂಡು ಬಂದಿದ್ಯಾ, ಏನಾಯ್ತು, ಏನೇ ನಿನ್ನ ವ್ಯವಸ್ಥೆ ಅಂತ ಕೇಳ್ತಾಳೆ ಪೂಜಾ. ಆಗ ಯಾಕೆ ರೋಹಿಣಿ ಈ ಥರ ಕೂತಿದ್ಯಾ, ಏನಾಯಿತು ಅಂತ ಹೇಳು ಅಂತ ಹೇಳ್ತಾಳೆ. ಆಗ ಮಾತಾಡ್ತಿದ್ದಕ್ಕೆ ಪೂಜಾ ಇದ್ಕೊಂಡು ಇರು ನೀರು ತೊಗೊಂಬಂದು ಕೊಡ್ತೀನಿ ಅಂದಾಗ ರೋಹಿಣಿ ಇದ್ಕೊಂಡು ಸ್ವಲ್ಪ ವಿಷ ಇದ್ದರೆ ತಂದು ಕೊಟ್ಬಿಡು ಅಂತ ಹೇಳ್ತಾಳೆ. ಆಗ ರೋಹಿಣಿ ಪೂಜಾ ಇದ್ಕೊಂಡು ಯಾಕೆ ರೋಹಿಣಿ ಈ ಥರ ಎಲ್ಲ ಮಾತಾಡ್ತಾ ಇದೀಯಾ, ಏನಾಯ್ತೆ, ನೀನು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ತಾನೇ ಹೇಳಿದ್ದು ನನಗೆ ಅಂತ ಹೇಳ್ತಾಳೆ ಪೂಜಾ. ಆಗ ರೋಹಿಣಿ ಇದ್ಕೊಂಡು ಅಲ್ಲಿಂದನೇ ಕಣೆ ಸಮಸ್ಯೆ ಎಲ್ಲ ಶುರುವಾಗಿತ್ತು ಅಂತ ಹೇಳ್ತಿರ್ತಾಳೆ. ನಾನು ಮಲೇಷ್ಯಾ ಹುಡುಗಿ ಅಲ್ಲ ಅಂತ ಗೊತ್ತಾಗೋಯ್ತು ಮನೆಯವ್ರಿಗೆಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಅದೆಂಗೆ ಆಯಿತು ಅಂತ ಕೇಳಿದಾಗ ಇದಾರಲ್ಲ ಆ ಮೀನಾ ಸೂರ್ಯ, ಆ ಮೇಕೆ ಮಂಜಣ್ಣನ ಕರ್ಕೊಂಬಂದು ಕೂರಿಸಿದ್ರು ಅಂತ ಹೇಳ್ತಾಳೆ ರೋಹಿಣಿ. ಏ ಆ ಮೇಕೆ ಎಲ್ಲೇ ಸಿಕ್ಕದಂತೆ ಇವ್ರಿಗೆ ಅಂತ ಹೇಳ್ತಾಳೆ ಪೂಜಾ. ಆಗ ರೋಹಿಣಿ ಇದ್ಕೊಂಡು ಇವತ್ತು ಕೇಶವ ಅಂಕಲ್ ಮಗಳದ್ದು ಮದುವೆ ಇದೆ ಅಂತ ಹೇಳಿದ್ನಲ್ಲ, ಜ್ಞಾಪಕ ಇದೆಯಾ ಅಂತ ಕೇಳ್ತಾಳೆ ರೋಹಿಣಿ. ಆಗ ಪೂಜಾ ಇದ್ಕೊಂಡು ಹೌದು ಅಂತ ಹೇಳ್ತಾಳೆ. ಆ ಮದುವೆ ಹುಡುಗನ ಮಾವ ಕಣೆ ಮೇಕೆ ಮಂಜಣ್ಣ ಅಂತ ಹೇಳ್ತಾಳೆ ರೋಹಿಣಿ. ಹೌದಾ ಅಂತ ಹೇಳ್ತಿರ್ತಾಳೆ ಪೂಜಾ. ಒಂದು ನಿಮಿಷ ಇರು, ಇದೇ ಲಗ್ನ ಪತ್ರಿಕೆನಾ ನೋಡು ಅಂತ ಹೇಳ್ತಾಳೆ ಪೂಜಾ. ಹೌದು ಕಣೆ ಇದೇ, ನಿಂಗೆಲ್ಲಿ ಸಿಕ್ತು ಈ ಲಗ್ನ ಪತ್ರಿಕೆ ಅಂತ ಕೇಳ್ತಾಳೆ ರೋಹಿಣಿ. ಆ ಮೇಕೆನೇ ತಂದುಕೊಟ್ರು, ಮದುವೆಗೆ ಬಂದ್ಬಿಡ್ರಿ ನೀನು ರೋಹಿಣಿ ಅಂತ ಹೇಳಿದ್ರು. ನಾವಿಬ್ಬರು ಹೆಂಗೂ ಮದುವೆಗೆ ಹೋಗಲ್ಲಲ್ಲ, ಅದಕ್ಕೆ ನಿನ್ಗೇನು ಹೇಳೋದು ಅಂತ ಸುಮ್ಮನೆ ಆಗೋದೆ ಅಂತ ಹೇಳ್ತಾಳೆ ಪೂಜಾ. ರೋಹಿಣಿಗೆ ಪೂಜಾ ಹೇಳಿದ ಮಾತು ಹಾಗೆ ಲಗ್ನ ಪತ್ರಿಕೆ ನೋಡಿ ಕೋಪಕ್ಕೆ ಪೂಜಾ ಕತ್ತಿಸ್ಕೊತಾ, ಈ ವಿಷಯ ನನಗೆ ಮೊದಲೇ ಹೇಳಿದರೆ ನಾನೇನೋ ಒಂದು ವ್ಯವಸ್ಥೆ ಮಾಡ್ತಿದ್ನಲ್ಲೇ ಕಣೆ, ನೀನೇನೆಲ್ಲ ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ಪೂಜಾ ಕತ್ತನ್ನ ಜೋರಿಗೆ ಇಸ್ಕೊತಾ ಇರ್ತಾಳೆ. ಆಗ ಪೂಜಾ ಕತ್ತು ಬಿಡಿಸ್ಕೊಂಡು, ಇಲ್ಲ ಕಣೆ ಆ ಮೇಕೆ ಮೇ ಅಂದಿದ್ದ ಕಡೆ ನಾವು ಹೋಗಲ್ಲಲ್ವಾ, ಅದಕ್ಕೆ ನಾನು ನಿಂಗೆ ಕೂಡ ಹೇಳಿಲ್ಲ ಅಂತ ಹೇಳ್ತಿರ್ತಾಳೆ ಪೂಜಾ. ಇದರ ಪರಿಣಾಮ ಹೇಗಿತ್ತು ಗೊತ್ತಾ, ಎಲ್ಲರ ಮುಂದೆ ನಮ್ಮ ಅತ್ತೆ ಯಾವ ಥರ ನಡ್ಕೊಂಡ್ರು ಗೊತ್ತಾ, ಒಂದು ಹೆಣ್ಮಗು ಅಂತ ನೋಡದೆ ದೇವಸ್ಥಾನದಲ್ಲಿ ಎಲ್ಲರ ಮುಂದೆ ಹೆಂಗೆ ಹೆಂಗೆ ನಡ್ಕೊಂಡ್ರು ಗೊತ್ತಾ ಅವರು ಅಂತ ಹೇಳ್ತಿರ್ತಾಳೆ ರೋಹಿಣಿ. ಅಲ್ಲಿ ದೇವಸ್ಥಾನದಲ್ಲಿ ನಡೆದ ವಿಷಯ ಎಲ್ಲ ಪೂಜೆಗೆ ಹೇಳಿದಾಗ ಪೂಜೆ ಎದ್ಕೊಂಡು, ಅದು ಹೇಗೆ ಮನೆ ಸೊಸೆ ಮೇಲೆ ಹಂಗೆಲ್ಲ ನಡ್ಕೊಂಡು ಕೈ ಮಾಡ್ತಾರೆ, ಬರೀ ಮಲ್ಲೇಶ ವಿಷಯ ಗೊತ್ತಾಯ್ತಾ ಬೇರೆ ಏನಾದರೂ ಅನ್ನೋ ಪಟ್ಕೆ ರೋಹಿಣಿ ಇದ್ಕೊಂಡು ಅಷ್ಟೇ ಕಣೆ ಅಷ್ಟೇ ಗೊತ್ತಾಗಿತ್ತು ಅಂತ ಹೇಳ್ತಿರ್ತಾಳೆ. ಅಷ್ಟು ಗೊತ್ತಾಗಿದ್ದಕ್ಕೆ ಮಹಿಷಿ ಮರ್ದಿನಿ ಥರ ವರ್ತಿಸ್ತಾ ಇದ್ರು, ಇನ್ನು ಕ್ರಿಸ್ ಬಗ್ಗೆ ಏನಾದರೂ ಗೊತ್ತಾದರೆ ನನ್ನ ಸಾಯಿಸೇ ಬಿಡ್ತಾರೆ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ಪೂಜಾ ಎದ್ಕೊಂಡು ಅಷ್ಟಕ್ಕೆ ಇಷ್ಟೆಲ್ಲ ಆಡಿದ್ರ ಅಂತ ಹೇಳ್ತಿರ್ತಾಳೆ. ಮತ್ತೆ ಮುಂದಕ್ಕೇನೆ ಅಂತ ಕೇಳ್ತಾಳೆ ಪೂಜಾ. ಆಗ ರೋಹಿಣಿ ಇದ್ಕೊಂಡು ನಮ್ಮ ಅತ್ತೆ ಇದ್ಕೊಂಡು ಮನೆ ಜೊತೆ ಮಾತಾಡಬೇಡ, ಮನೆಗೆ ಬರಬೇಡ ಅಂತ ಆರ್ಡ್ರ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾಗ ಪೂಜಾ ಎದ್ಕೊಂಡು ಮೊದಲ ಥರ ಜೀವನನೇನೆ, ಇನ್ಮೇಲೆ ಇಲ್ಲೇ ಇದ್ದು ಮೊದಲ ಜೀವನ ನಡೆಸ್ತೀಯೇನೆ ಅಂತ ಹೇಳ್ತಾಳೆ ಪೂಜಾ. ಆಗ ರೋಹಿಣಿ ಇದ್ಕೊಂಡು ಇಲ್ಲ ಸಾಧ್ಯನೇ ಇಲ್ಲ, ನಾನು ನನ್ನ ಗಂಡನ ಜೊತೆ ಬದುಕೇ ಬದುಕ್ತೀನಿ, ಭಾಳ ತೋರಿಸ್ತೀನಿ ಅಂತ ಹೇಳ್ತಾಳೆ ರೋಹಿಣಿ.
ಅಲ್ಲೇ ನೀನು ಇಲ್ಲೇ ಬಂದು ಇದ್ಬಿಟ್ಟಿದೆಯಲ್ಲ ಅಂತ ಹೇಳಿದಾಗ, ಇಲ್ಲ ನಾನು ಅಂತ ಹೇಳಿ ಪರ್ಮನೆಂಟಾಗಿ ಇಲ್ಲೇ ಇದ್ಬಿಡೋಕ್ಕಾಗುತ್ತೇನೆ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಅದು ನಾನು ಇಷ್ಟಪಟ್ಟು ಕಟ್ಕೊಂಡ ಜೀವನ, ಅದು ನನ್ನ ನನಗಾಗಿ ನಾನು ಕಟ್ಕೊಂಡ ಜೀವನ. ಹಾಗಾಗಿ ನಾನು ಬಂಡತನದಿಂದ ಕಟ್ಕೊಂಡಿರೋ ಜೀವನನ ಇನ್ನೊಬ್ಬರು ಬಂಡತನದಿಂದ ಜೀವನ ಹಾಳು ಮಾಡ್ಕೊಳೋಕ್ಕೆ ಇಷ್ಟ ಇಲ್ಲ ಕಣೆ ನನಗೆ ಅಂತ ಹೇಳ್ತಿರ್ತಾರೆ ರೋಹಿಣಿ. ಮನೋಜು ಓದಿರೋ ಹುಡುಗನೋ ಬುದ್ಧಿವಂತನೋ ಅಂತ ಅಲ್ಲರೇ ನಾನು ಅವನ್ನ ಮದುವೆ ಆಗಿದ್ದು. ನಾನು ಇಷ್ಟಪಟ್ಟ ಜೀವನ ಥರ ನಾನು ಜೀವ ಜೀವನ ಮಾಡ್ಬೋದು ಅಂತ ಅವನ್ನ ಮದುವೆ ಆದೆ. ಅವನು ಪೆದ್ದನೋ ಬುದ್ಧಿವಂತನೋ ದಡ್ಡನೋ ಗೊತ್ತಿಲ್ಲ, ಆದರೆ ಅವನ್ನ ಗೆಲ್ಲಿಸ್ತಾ ನಾನು ಗೆಲ್ತಾ ಹೋದೆ. ಯಾವ ಕೆಲಸ ಅವ್ರ ಕೈಯಾಗ ಆಗ್ತಾ ಇರಲ್ವೋ ಆ ಕೆಲಸನ ನಾನು ಮಾಡಿ ಗೆಲ್ಲಿಸ್ತಾ ಹೋದೆ. ಅದು ನನ್ನ ಮನೆ ಕಣೆ, ಅದು ನಾನಿರೋ ಮನೆ, ಅಲ್ಲಿರೋ ಜನ ಎಲ್ಲ ನನ್ನೋರು, ನನ್ನ ಮನೆ ಕಣೆ ಅದು. ನಾನು ಸಾವಿರ ಕನಸುಗಳನ್ನ ದಿಮ್ಮ ಕೆಳಗೆ ಇಕ್ಕೊಂಡು ಬಾಳ್ವೆ ಮಾಡ್ತಾಯಿದ್ದೀನಿ ಕಣೆ. ತಾಳಿ ಕಟ್ಟಿದಾಗಿಂದ ಜೀವನ ಈ ಥರನೇ ಇರಬೇಕು ಅಂತ ಹೇಳಿ ಆಸೆ ಕಂಡುಕೊಂಡು ಬದುಕ್ತಾ ಇದ್ದೋಳು ನಾನು. ಬಿಟ್ಟೋಗು ಅಂದಿದ ತಕ್ಷಣ ಬಿಟ್ಟೋಗೋಕ್ಕೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಕಣೆ ಅಂತ ಹೇಳ್ತಾಳೆ ರೋಹಿಣಿ. ಆಗ ಪೂಜಾ ಇದ್ಕೊಂಡು, ಲೇ ಭಯ ಆಗ್ತಾಯಿದೆ ಕಣೆ, ಏನೇನೋ ಮಾತಾಡ್ತಾ ಇದೀಯಲ್ವೇ ಅಂತ ಹೇಳ್ತಿರ್ತಾಳೆ. ಅಲ್ಲೇ ತಿರ್ಗಾ ಅವರು ಮತ್ತೆ ನಿನ್ನ ಹೊಡೆದ್ರೆ ಏನೇ ಮಾಡ್ತೀಯಾ ಅಂತ ಕೇಳ್ತಾಳೆ ಪೂಜಾ. ಆಗ ರೋಹಿಣಿ ಇದ್ಕೊಂಡು, ನಿನಗೆ ಏನು ಹ್ಯೂಮನ್ ಟೆಕ್ನಾಲಜಿ ಗೊತ್ತಿದೆಯಾ? ಹೊಡಿತೀನಿ ಹೊಡಿತೀನಿ ಅಂತ ಹೊಡೆಸ್ಕೊಂಡವ್ರಿಗೆ ಒಂದು ಕಿತ ಭಯ ಆಗುತ್ತೆ, ಅದೇ ಹೊಡೆಸ್ಕೊಂಡು ನೋಡು ಭಯನೇ ಆಗಲ್ಲ ಅಂತ ಹೇಳ್ತಿರ್ತಾಳೆ. ಎರಡು ಸತ ಒದೆ ತಿಂದ್ಬಿಟ್ಟೆ ಅವಳ ಕೈಯಾಗ, ಮೂರನೇ ಸತಿಗೆ ನಾನು ಹೊಡಿತೀನಿ ನೋಡು ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ಪೂಜಾ ಇದ್ಕೊಂಡು, ಲೇ ಅತ್ತೆನೇ ಹೊಡಿತೀಯೇನೆ ಅಂತ ಕೇಳಿದಾಗ, ದೈನಿಕವಾಗಿ ಹೊಡಿಯಲ್ವೇ, ಮಾನಸಿಕವಾಗಿ ಹೇಗೆ ಹೊಡಿತೀನಿ ಅಂತ ನೋಡು ಅಂತ ಹೇಳ್ತಿರ್ತಾಳೆ. ಇವತ್ತು ನಾನು ತಿಂದಿರೋ ನೋವು ಅವ್ರನ್ನ ಸುಟ್ಟಾಕುತ್ತೆ, ನೋಡ್ತಾ ಇರು ಏನು ಮಾಡ್ತೀನಿ ಅಂತ. ಹಾಗೆ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ, ನನಗೆ ಸ್ವಲ್ಪ ಕಾಫಿ ಮಾಡಿಕೊಡು ಅಂತ ಹೇಳಿ ರೋಹಿಣಿ ಸ್ನಾನ ಮಾಡೋಕ್ಕೆ ಹೋಗುತ್ತಾಳೆ. ಹಾಗೆ ಈ ಕಡೆ ಸೂರ್ಯ ಮೀನಾ ಕುತ್ಕೊಂಡು.